ನಾವು ಮಲ್ಲಿಗೆ ಕೃಷಿಯನ್ನು ಮಾಡುವಾಗ ಹಲವಾರು ಸಮಸ್ಯೆಗಳು ಎದುರಾಗ್ತದೆ. ಅದರಲ್ಲಿ ಮುಖ್ಯವಾಗಿ ವೈಟ್ ಫ್ಲೈಸ್ನ ಒಂದು ಸಮಸ್ಯೆ ಅಂತಾನೆ ಹೇಳಬಹುದು. ವೈಟ್ ಫ್ಲೈಸ್ಗಳು ಹೆಚ್ಚಾಗಿ ಗಿಡದ ಬುಡಭಾಗದಲ್ಲಿ ಹಾಗೆ ಎಲೆಯ ಹಿಂಭಾಗದಲ್ಲೇ ಕಂಡು ಬರ್ತದೆ. ನಾವು ಪ್ರಾರಂಭದ ಹಂತದಲ್ಲೇ ಈ ವೈಟ್ ಫ್ಲೈಸ್ನ ಹತೋಟಿಗೆ ತರಬೇಕಾಗ್ತದೆ. ನಾವು ವೈಟ್ ಫ್ಲೈಸ್ನ ಕಂಟ್ರೋಲ್ ಮಾಡಲು ಪೆಗಾಸಸ್ ಅನ್ನ ಸ್ಪ್ರೇ ಮಾಡಬೇಕಾಗ್ತದೆ. ಈ ಪೆಗಾಸಸ್ ಈ ರೀತಿಯಾಗಿ ಪ್ಯಾಕೆಟ್ ಅಲ್ಲಿ ಬರ್ತದೆ. ಹಾಗೆ ಈ ಪ್ಯಾಕೆಟ್ ಸಮೇತವಾಗಿ ನಾವು ಇಪ್ಪತ್ತು ಲೀಟರ್ ನೀರಿಗೆ ಹಾಕಬೇಕಾಗ್ತದೆ. ಹೊರಗಿನ ಪ್ಲಾಸ್ಟಿಕ್ ಅನ್ನ ಎಸಿಬೇಕು, ಹಾಗೆ ಇದನ್ನು ನಾವು ಡೈರೆಕ್ಟ್ ಆಗಿ ನೀರಿಗೆ ಹಾಕಬೇಕು. ಒಂದು ವೇಳೆ ನಿಮಗೆ ಇಪ್ಪತ್ತು ಲೀಟರ್ ನೀರು ಬೇಕಾಗಿಲ್ಲ ಅಂತ ಇದ್ದಲ್ಲಿ ಹತ್ತು ಲೀಟರ್ ನೀರಿಗೆ ಅರ್ಧ ಪ್ಯಾಕ್ನಷ್ಟು ನೀವು ಈ ಪೌಡರನ್ನು ಹಾಕಬಹುದು. ಮಧ್ಯದಲ್ಲಿ ಕಟ್ ಮಾಡಿ ನೀವು ಇದನ್ನು ಕೂಡ ನೀರಿಗೆ ಹಾಕಿ ಉಳಿದದ್ದನ್ನು ನೀವು ಗಟ್ಟಿಯಾಗಿ ಕಟ್ಟಿ ಇಡಬೇಕು. ಅಂದರೆ ಗಾಳಿ ಹೋಗದಂತೆ ನೀವು ಅದನ್ನು ಶೇಖರಿಸಿ ಇಡಬೇಕಾಗ್ತದೆ. ಈ ಪೆಗಾಸಸ್ ಎಲ್ಲ ಫರ್ಟಿಲೈಸರ್ ಶಾಪ್ಗಳಲ್ಲಿ ಸಿಗ್ತದೆ, ಹಾಗೆ ಆನ್ಲೈನ್ನಲ್ಲೂ ಕೂಡ ಸಿಗ್ತದೆ. ಇದನ್ನು ನಾವು ಗಿಡಗಳಿಗೆ ಯಾವ ರೀತಿಯಲ್ಲಿ ಸ್ಪ್ರೇ ಮಾಡಬೇಕು ಅಂತ ಹೇಳಿದ್ರೆ, ಗಿಡಗಳ ಮೇಲ್ಭಾಗಕ್ಕೆ ಮೊದಲಿಗೆ ಸ್ಪ್ರೇ ಮಾಡಿಕೊಂಡು ನಂತರ ಗಿಡದ ಕೆಳಭಾಗಕ್ಕೂ ಕೂಡ ಸ್ಪ್ರೇ ಮಾಡಬೇಕಾಗ್ತದೆ. ಯಾಕಂದ್ರೆ ಹೆಚ್ಚಾಗಿ ವೈಟ್ ಫ್ಲೈಸ್ಗಳು ಎಲೆಯ ಹಿಂಬದಿಯಲ್ಲೇ ಇರ್ತದೆ. ಈ ರೀತಿಯಾಗಿ ನಾವು ಗಿಡದ ಪ್ರತಿಯೊಂದು ಭಾಗಕ್ಕೂ ಕೂಡ ಈ ಸ್ಪ್ರೇಯನ್ನ ಮಾಡಬೇಕಾಗ್ತದೆ. ಇದರ ಒಂದು ರಿಸಲ್ಟ್ ನಮಗೆ ಒಂದೇ ದಿನದಲ್ಲಿ ಗೊತ್ತಾಗ್ತದೆ. ಹೀಗೆ ನಮ್ಮ ಮಲ್ಲಿಗೆ ಗಿಡಗಳಲ್ಲಿ ವೈಟ್ ಫ್ಲೈಸ್ನ ಸಮಸ್ಯೆ ಬಂದಾಗ ಕೂಡಲೇ ನಾವು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೇಕು.